ನಾರುವ ಮಣಿಯ ನಾಗೇಶವರಿಗೆ ಇಟ್ಟಿ, ನಾರುವ ಮಣಿಯ ನಾಗೇಶವರಿಗೆ ಇಟ್ಟಿದೇನೋ.
ನಾಗೇಶ್ ಅವ್ರಿಗೆ ಎಟ್ಟಿದೇನೋ, ನಾಗೇಶ್ ಅವ್ರಿಗೆ ಎಟ್ಟಿದೇನೋ.
ಏ ನಾರುವ ಮಣಿಯ ಏದೋ ಮಶಬಣಾಳ ಹುಡುಗಿಗೆ ಇರಲಿ ನಾನು ಕರುಣೆ,
ನಾನು ಕರುಣೆ ಕೊಟ್ಟಿದ್ದೇನೋ,
ನವಲಿಗೆ ಒಳಗ ನಾನು ಕರುಣೆ ಪಟ್ಟಿದೇನೋ.
ಕರುಣೆ ಕೊಟ್ಟಿದ್ದೇನೋ. ಆಗ
ಏ ನಾರುವ ಮಣಿಯ ಏದೋ ಹೆಣ್ಣ ಹಾಡುವ ಹುಡುಗಿಗೆ ಇರಲಿ ನಾನು ಕರುಣೆ.
ನಾನು ಕರುಣೆ ಕೊಟ್ಟಿದ್ದೇನೋ. ಆಗ
ಹೌದಾ? ಹುಟ್ಟಿದ ಮಣಿಯ ಹಗಲತ್ತ ಸುಟ್ಟಿದೇನೋ, ಕಟ್ಟಿದ ಮಣಿಯ ಮೂಲೆ ಕಡವಿ ಕಟ್ಟಿ, ಕಟ್ಟಿದ ಮಣಿಯ ಮೂಲಿ ಕಡವಿ ಕಟ್ಟಿದೇನೋ.
ಮೂಲೆ ಕೆಳವ ಕಾಟದನ, ಮೂಲೆ ಕೆಳವ ಕಾಟದನ.
ಏ ಕಟ್ಟಿದ ಮಣಿಯ ಕೈಯ ಬಾಗಿಲ ಕಿಟಕಿಯ ಮುರದೋಣ ಹೊರಗ.
ಮುರದ ನಾಡ ಹೊರಗ ದಾಟದನ ಆಗ
ಹೌದಾ? ಏ ಹುಡುಗಿ ಕಟ್ಟಿದ ಮಣಿಯ ಕೈಯ ಬಾಗಿಲ ಕಿಟಕಿಯ ಮುರದೋಣ ಹೊರಗ.
ಮುರದ ನಾಡ ಹೊರಗ ದಾಟದನ ಆಗ
ಆ ಮಣಿ ಬಾಡಿಗೆ ಹಾಕಿ ಕೈಯಾಗ ಕೊಟ್ಟಿದೇನೋ, ಈ ಮಣಿಯ ಲೆಕ್ಕ ಈಕಿ ಕೈಯಾಗ ಕೊಟ್ಟಿ, ಈ ಮಣಿಯ ಲೆಕ್ಕ ಈಕಿ ಕೈಯಾಗ ಕೊಟ್ಟಿದೇನೋ.
ಏಕ ಕೈಯಾಗ ಕೊಟ್ಟದನ, ಏಕ ಕೈಯಾಗ ಕೊಟ್ಟದನ. ಆ
ಏ ಆ ಮಣಿಯ ಈ ಮಣಿಯ ಹರಿಗಾಡುವ ಸೂಳ್ಯಾರಿಗೆ ಅರಿವಿನ ಹಿಡದ,
ಸೂರ್ಯರಿಗೆ ಅರಿವೆಲ ಹಿಡಿದ ಕೊಟ್ಟದನ,
ಎಂದ ರಾತ್ರಿ ಅರವಿಲ ಹಿಡದ ಕೊಟ್ಟಿದೇನೋ.
ಕೊಟ್ಟದನ.
ಏ ಸಂಧಿ ಸಂಧಿ ಹರಿಗಾಡುವ ರಂಡ್ಯಾರಿಗೆ ಅರಿವಿನ ಹಿಡದ.
ಏಕ ಅರಿವೆಲ ಹಿಡಿದ ಕೊಟ್ಟದನ.
ಹಾದೆ ಮಣಿಯ ಅಂದೆ ವಾಡಿಗೆ ಮುಟ್ಟಿದೇನೋ, ಅನಾದಿ ಕಳದ ಅಧಿಗಮ್ರ ಮಣಗೆ ಮುಟ್ಟಿ, ಅನಾದಿ ಕಳದ ಅಧಿಗಮ್ರ ಮಣಗೆ ಓಟಿದೇನೋ.
ಕಳದ ದಿಗವರ ಒಳಗ ಒಟ್ಟದನ, ಕಳದ ದಿಗವರ ಒಳಗ ಒಟ್ಟದನ. ಆ
ಏ ಜಯ ಬೇರೆ ಕವಿಗಳ ಅಂದೆವಾಡಿ ಕೈವಿಷಣಲ್ಲಿ ಅಣವಿನಲ್ಲಿ. ಹ ಏ ಜಯ ಬೇರೆ ಕವಿಗಳ ಅಂದೆವಾಡಿ ಕೈವಿಷಣಲ್ಲಿ.
ಎಲ್ಲಿಗೆ ಬತ್ತಪ್ಪ ಮನುಷ್ಯ ಗಾಡಿ ತಮ್ಮ?
ಏನ್ ಹೇಳಾಕತೈತ್ರಿ ಬಂದ ಪಡಿಕಿದು?
ಏನು ನಡಿಸೈತಿ ಹುಡುಗಿ?
ಏ ಪೆಚ್ಚಗ ನೆನಪೀರಿ ನಿನಗೆ ಎಲ್ಲಿ ಒಂದು ಶಾಸ್ತ್ರ ಅಲ್ಲ, ಒಂದು ಪುರಾಣ ಅಲ್ಲ, ಒಂದು ಸಿದ್ಧಾಂತ ಅಲ್ಲ, ಒಂದು ದೃಷ್ಟಾಂತ ಅಲ್ಲ, ಯಾವುದೊಂದು ಪಂಚಕರ್ಣಿ ಅಲ್ಲ, ಒಂದು ವೇದಾಂತ ಅಲ್ಲ, ಒಂದು ರಾಮಾಯಣಿ ಅಲ್ಲ, ಮಹಾಭಾರತ ಅಲ್ಲ.
ಹಾ, ಏನು ಅಲ್ಲಿ ಹೋತಮ್ಮ,
ಬಂದು ಏನು ಬಗಳಾಕತ್ತಿ ಬಂದ ಕೇರಿಂದ ಇಲ್ಲಿ ಸ್ಟೇಜ್ ಮ್ಯಾಗ
ಬರೇ ಡಾಂಬಿಕ ವಿಷಯ.
ಒಟ್ಟು ಎಲ್ಲಾ ಮಾತಾಡಕತ್ತಾಳ ಮಾಸ್ತರ್. ಒಟ್ಟು ಏನು ಯೂಟ್ಯೂಬ್ದಾಗ ಹಿಡಿದಿನ ಏನು ಹೊಯ್ಕೊಂದಾಳ ನಿತ್ತ, ಒಟ್ಟು ಅದನ್ನ ಪೂಚಾಕತ್ತಾಳ ಸ್ಟೇಜ್ ಮ್ಯಾಗ ನಿತ್ತಿಲ್ಲಿ.
ಹಾ, ಇವು ಹುಡುಗರು ಬರೀ ಆಕಿ ಮಾತಿಗೆ ಮೆಚ್ಚವು ಸುಮ್ ಸುಮ್ಗೆ.
ಏ ಇಲ್ಲಿ ಒಂದು ಮಾತು ಹೇಳ್ತಾನೆ ಕೇಳ ನಿನಗ, ನೀ ಮಾಡೋ ಹಂತ ಯಾವಾರ ಹೆಂಗ ನಡ್ದೈತೆ ಅಂದ್ರ, ಯಾವ ನನ್ನ ನವದಗಿ ಗ್ರಾಮದಾಗ ಉಸುಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟುದಾಗದ ಮಾಡಾಕತ್ತಾಳ, ಉಂಡಿ ಕಟ್ಟುದಾಗದ.
ಹಾ ಹೇಳಪ್ಪ, ಹೆಂಗ ಹೋತಮ್ಮ? ಏ ಹಂಗಾಗುದಿಲ್ಲ.
ಏ ಎಲ್ಲಿದ್ ಯಾವಾರ ತಾನು ಎಲ್ಲಿ ಹೇಳಾಕತ್ತಿ, ನಾ ಏನ್ ಹೇಳಾಕತ್ತೀನಿ, ನೀ ಏನ್ ಹೇಳ್ತಿ, ಏನ್ ಮಾತಾಡಿ ನಿನಗೆ ಯಾವಾರ?
ಹಾ ಹಾ, ಏ ಏನ್ ಮಾತಾಡ್ತೀವಪ್ಪ?
ನಿರಾಕಾರದಾಗ ನಮ್ಮ ಅಪ್ಪ ಒಬ್ಬನ ಇದ್ದ, ನಿಮ್ಮ ಅವ್ವಗಳದಿಂದ ಏನೇನೋ ಆಗಿಲ್ಲ, ನಿಮ್ಮ ಅವ್ವಂದಿಂದ ಏನ್ರ ಜಗತ್ತದೊಳಗ ಸೃಷ್ಟಿಯಾಗಿತ್ತಂದ್ರ ಬಗಳ ಬಂದ ಅಂತ ಹೇಳಿನಿ ನಿನಗ.
ಹೌದಲ್ಲ? ಹಾ, ಆ ಅದನ್ನ ಬಿಟ್ಟಾಳ.
ಮತ್ ಇವೇನ್ ಹೇಳಾಕತ್ತೇನ್ರಿ, ಇವ ತಾಳ ಬರಸವ, ಕಜ್ಜ್ ಹತ್ತಿದ ನಾಯಿ ಅಂತವ ಹಡಪ್ ಹತ್ತಿದವ.
ಏ ಅವಂದು ತಿಂಡಿ ಬಾಳ ನಡ್ದೈತಿದ್ರ ಕುರ್ಕುರಿ.
ಈ ಒಂದು ತಿಂಡಿ ಬಾಳ ಕಾಣ್ತೈತಿ ಒಂದು ಬಾಳಿಗೇರಿ ಬಸಾಪಂದ.
ಅವ ಒಂದು ಕಾಲೇರಿ ತೆಗಿಯ ಕುರ್ಸಾಲ್ಗಿತ್ತಿ ಮಗನ.
ಯಾಕೋ ಹೆಂಗ ಅನ್ಸಾಕತೈತಿ ನಿನಗ?
ಯಾಕಪ್ಪ ಅಂದ್ರ
ಅಲ್ಲ ಒಂದು ಮಾತು ಹೇಳ್ತಾನೆ ಕೇಳು, ಕುರ್ಸಾಲ್ಯ ಹಿಡ್ದಿನ ನಿಮ್ಮ ಅಪ್ಪನ ಬೆಳೆಸ್ಕೋತ ಜಗತ್ತದೊಳಗೆ ಎಲ್ಲಿ ಬೇಕಾದಲ್ಲಿ ಅಡ್ಡಾಡಿ ಗಂಡು ಬೆಳಸಾಕ.
ಹೇಳಪ್ಪ. ಹೌದಲ್ಲ?
ಈ ಪಡಿಕಿ ಬೆನ್ನ ಹತ್ತು ಕೇರಿಂದ ಈಗ ಮತ್ತೆ ಅವ್ವ ದೊಡ್ಡವ ಅಂತ ಹೇಳ್ತೀಯಲ್ಲ, ನೀನು ಎದರಲ್ಲೇರ ಹೊಡಿಬೇಕು ಸ್ಟೇಜ್ ಮ್ಯಾಗಿನ.
ತಳಗಿನ ಸೊಂಡಿಲಿ ಹೊಡಿ ಅವನ.
ತಳಗಿನ ಸೊಂಡಿಲಿ ಹೊಡಿಬೇಡ, ಮ್ಯಾಗಿನ ಸೊಂಡಿಲಿ ಹೊಡಿ ಅಂದ್ರೆ ಬುದ್ಧಿ ಬರ್ತೈತಿ ನೀವು.
ಹೆಂಗತಿ
ಅಲ್ರೋ ಏನು ಮಾತಾಡಕತ್ತೀರಿ, ಯಾವ ವಿಷಯಗಳನ್ನು ಹೇಳ್ತೀರಿ, ಎಲ್ಲ ಬಂದಕ್ಕಿಂದ ಲೌಕಿಕ ಯಾವಾರ ಮಾತಾಡ್ತೀರಿ.
ಎಲ್ಲಿದಪ್ಪ
ಇವು ಮಾತಾರ ಮಾತ ನೀವು ಮಾತಾಡು.
ಇವು ಎಲ್ಲ ಹುಡುಗರು ನಂಗಲಾತನ ಆಕಿಗೆ ಚಾವಟ್ ಆಗೈತಿ.
ಅಲ್ಲ ಆಕಿಗೆ ಏನಾಗೈತಿ ಮಾಸ್ತರ, ಈಕೆ ಎಲ್ಲ ಆಕಿ ಮಾತಾಡೋಣ ನಗಾಕತ್ಯಾರಲ್ಲ ಕೂತ್ ಹುಡುಗರ, ಆಕಿಗೆ ಏನಾಗೈತಿ, ಚಲ್ಲಾಟಿಗೆ ಆಗೈತಿ.
ಹಾ, ಚಾವಟ್ ಆಗಿಬಿಟ್ಟೈತಿ ಆಕಿಗೆ.
ಏ ಹುಚ್ಚಪ್ಯಾಲಿ, ಎಲ್ಲಾರು ಕೂತವ್ರು ನಿಂತವ್ರು ಅನ್ನಕತ್ಯಾರ, ಏನ್ ಹೇಳ್ತತಿ ಹೆಣ್ಮಗಳಿದ್, ಏನ್ ಮಾತಾಡಕತ್ಯದ?
ಹಾ, ಫಾಜಲ.
ಹುಡುಗ ಎಲ್ಲಿದವೆ ಯಾವಾರ ಮಾತಾಡಿ, ನಿಕ್ಕಿ ಎಲ್ಲಿದೆ ಯಾವಾರ ತೆಗದಾಳ.
ಹೌದಲ್ಲ?
ಏ ಹುಡುಗಗ ಆಕಿಗೆ ಬಹಳ ವ್ಯತ್ಯಾಸ ಐತೆ ಅಂತ ಕೂತ್ ಮಂದಿ ಮಾತಾಡಕತ್ಯಾರ.
ಹೌದು ಹೌದಪ್ಪ.
ತಂಗಿ ನೀ ಮಾಡೋ ಅಂತದ ನೋಡು, ನಿಂದು ಧರ್ಮ ಅಲ್ಲ, ನೀ ಮಾತಾಡೋ ಅಂತ ರೀತಿ ಅಲ್ಲ.
ಹಾ, ಹೌದಲ್ಲ?
ಯಾಕಂದ್ರ ನೋಡು, ನಿನಗೊಂದು ಮಾತು ಹೇಳಿನ್ಯಾ, ಈಗ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಅಗಮ ನಿಗಮಗಳನ್ನು ಎದಕ್ಕೆ ಮಾಡಿಟ್ಟಾರ ಅವರು ಜ್ಞಾನಿಗಳು?
ಹಾ ಹಾ, ಎದಕ್ಕೆ ತಮ್ಮ?
ಈಕಿಗೆ ಅದು ಅಭ್ಯಾಸನ ಆಗಿಲ್ರಲ್ಲ.
ಏ ಬರೇ ಈ ಕೌದ್ಯಾಗ ಈಗಿಗೆ
ಏಕಿದ ಅಭ್ಯಾಸ ಜಾಸ್ತಿ ಎದ್ರಾಗ ಐತಿ ಗೊತ್ತೇನ್ರಿ?
ಎದ್ರಾಗ.
ಬರೇ ಕೌದಿ ಕತ್ತಲ ಕೋಲಿ, ಇದನ್ನ ಬಿಟ್ರೆ ಈಕಿಗೆ ಜ್ಞಾನನ ಇಲ್ಲ, ಈಕಿಗೆ ಅಭ್ಯಾಸನೂ ಇಲ್ಲ, ಅದ್ರ ಒಳಗೆ ಸುಡ್ಗಾಡನು ಗೊತ್ತಿಲ್ಲ ಈಕಿಗೆ.
ಹೌದು ಹೌದು.
ಅದಕ್ಕಾಗಿ ಮಾಸ್ತರ ಇನ್ನೊಂದು ಯಾವಾರ ಹೇಳ್ತಾಳ ನನಗ.
ಏನಂತಪ್ಪ?
ಏನ್ ಹೇಳ್ತಾಳ ಅಂದ್ರ, ಏ ಕಂಬಗಿ ಸುರೇಶ, ಮೊದಲು ನೀನು ದೋತ್ರ ಊಟಕ್ಕೆ ಹೆಣ್ಣು ಬೆಳೆಸಿ ಹಾಡಿ, ಈಗ ನೀ ಗಂಡ ಹಾಡಾಕತಿ ಅಂತ ನನಗೆ ಹೇಳ್ತಾಳ.
ಹಾ ಹೌದು, ಹಾ ಹೇಳ್ತಾಳ.
ಹೇ ಹುಚ್ಚ ಪ್ಯಾಲಿ, ಏನು ವ್ಯಕ್ತಿಕ ಹಾಡಿಕೆ ಮಾಡಾಕ ಬಂದಿವೋ ನೀನು? ಎದಕ್ಕೆ ಬಂದಿನಿ ಇಲ್ಲಿ? ಶಿವಶಕ್ತಿ ವಾಕ್ವಾದ ಮಾಡಾಕ ಬಂದಿವೋ?
ಪರಮಾತ್ಮ ಹೆಂಗದಾನ ಹೇಳಕ್ಕಿಗೆ.
ಏ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ನನ್ನ ಕೃಷ್ಣ ಪರಮಾತ್ಮ ಅವ ಗಾರುಡಿಗೆ ಅದಾನ.
ಹಾ ಹೌದಲ್ಲ.
ಅವ ಯಾವ ಹೊತ್ನ್ಯಾಗ ಹೆಣ್ಣು ಇದ್ದದ ಗಂಡ ಮಾಡ್ತಾನ, ಗಂಡ ಇದ್ದದ ಹೆಣ್ಣು ಮಾಡ್ತಾನ, ನಪುಂಸಕಲಿಂಗ ಇದ್ದದ ಇವತ್ತ ಗಂಡ ಇದ್ದದ ಹೆಣ್ಣು ಮಾಡ್ತಾನ, ಹೆಣ್ಣು ಇದ್ದದ ಗಂಡ ಮಾಡ್ತಾನ.
ಹಾ ಹೌದಲ್ಲ.
ಅವನ ತಾಕತ್ ನಿನಗ ನೀಗಂಗಿಲ್ಲ, ನನ್ನ ತಾಕತ್ ನಿನಗ ಬರಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬರುದಿಲ್ಲ.
ನಾ ಮಾಡಿದಂಗ ನೀ ಮಾಡ್ಕೋತ ಹೋದೆ ಅಂದ್ರ ತಂಗಿ ಕೂತು ಮಂದಿ ಎಲ್ಲ ನಗಬೇಕಾಗ್ತದ, ನೀನ್ ನೋಡಿ ನಗಬೇಕಾಗ್ತದ.
ಹೌದು ಹೌದಪ್ಪ.
ನಾ ಮಾಡಿದಂಗ ನಿನಗೆ ಹೆಂಗ ನೀಗತದ?
ಏನ್ ನೀಗುದಿಲ್ಲ.
ಅದಕ್ಕಾಗಿ ಮಾಸ್ತರ ಏನ್ ತಂದಾಳ ಯಾವಾರ ಇಲ್ಲಿ ಯುವಕ್ತಿಕ್ ತಂದಾಳ.
ಹಾ ಮತ್ತೇನು ವಿಷಯ ಬರ್ಲಿ?
ಯುವಕ್ತಿಕ್ಕ
ಏ ಅಲ್ಲೇ ಅದ ನಿನ್ನ ಮನ್ಯಾಗದ, ಇಲ್ಲಿ ಇಲ್ಲ.
ನೋಡು, ವ್ಯಕ್ತಿಗೆ ತೆಗದಿ ಅಂದ್ರ ತಂಗಿ ನಿಂದು ತೆಗದ್ನಂದ್ರ ಇಲ್ಲಿ ಎಲ್ಲ ನೋಡಿ ಇಲ್ಲಿ ಕೂತ್ ಮಂದಿ ಎಲ್ಲ ನಗಬೇಕಾಗ್ತದ. ಒಟ್ಟರು ಕೂತ್ಕೆ ಅಂದ್ರ ನಾಳೆ ಬರುವ ವರ್ಷತನ ಮಾತಾಡ್ಬೇಕಾಗ್ತದ ನಿನ್ನ ಯಾವಾರ.
ಹೌದಲ್ಲ ತಮ್ಮ?
ಅಂತದ ವ್ಯಕ್ತಿಕ ಮಾತಾಡಬಾರ್ದು. ನಿನ್ನ ಧರ್ಮನೂ ಅಲ್ಲ, ನಿನ್ನ ದಗದನೂ ಅಲ್ಲದ.
ಹೌದು ಹೌದು.
ಇಲ್ಲಿ ನನಗ ನಿನಗ ಎದಕ್ಕೆ ತಂದಾರು?
ಹಾ
ಶಿವಶಕ್ತಿ ವಾಕ್ವಾದ ಮಾಡಾಕ್ ತಂದಾರ.
ಹೌದಲ್ಲ.
ಇವತ್ತು ನಿಮ್ಮ ಅವ್ವ ಎಲ್ಲೆಲ್ಲಿ ದೊಡ್ಡಕ್ಕೆ ಹೇಳು, ಏನೇನು ಮಾಡ್ಯಾಳು ನಿಮ್ಮ ಅವ್ವಂದು ನೀ ಅಟ್ಟ ಹೇಳಬೇಕಿಲ್ಲಿ.
ಹೌದು. ಏ ಹೇಳ್ಬೇಕಲ್ಲ,
ಮತ್ ಇನಾಕಾರಣ ಹಂಗಾತು ಹಿಂಗಾತು, ಇಲ್ಲಿ ಅದಕ್ಕೆ ಬಂದಿ, ಏನು ಏನು ಹೇಳಕ್ ಬಂದಿ ನನಗಿಲ್ಲಿ ನೀನು?
ಭಾಳ ಫಾಜಲ್ ನಡ್ಸಾಳ ಆಕಿಗೆ.
ಏ ಮಾಸ್ತರ, ಆಕಿಗೆ ಏನಾಗೈತಿ ಗೊತ್ತೇನ ಮಾಸ್ತರ?
ಹಾ ಹೇಳಪ್ಪ
ಏನಿಲ್ಲ, ಈಕಿಗೆ ಒಂದು ದಗದ ಮಾಡ್ಬೇಕಾಗೈತಿ.
ಹೆಂಗ?
ಇವು ಏನದಾರಲ್ಲ, ಅವ ಸೂರ್ಯನ ಅವನು ಬಿಡ, ಅವನ ದಗದ ಅದು ಸೂರ್ಯನ ದಗದ ಬ್ಯಾರೆ ಐತಿ ಅವಂದು.
ಏ ಅವನ ಆಟ ಐತಿ ಕುಣದು ಬಾರ್ಸೋದು.
ಇವ್ರು ಇಬ್ರು ಏನದಾರಲ್ಲ, ಅವ ತಾಳ ಬರ್ಸವ, ಈಕಿ ಮುಂದೆ ಹಾಡಕ್ಕಿ.
ಹಾ
ಇವ್ರನ್ನೇನಿಲ್ಲ, ಸಣ್ಣ ಸಣ್ಣಲ್ಲೇ ಬಡಿಬ್ಯಾಡ, ಇತ್ರನ್ನ ಎದರಲ್ಲೇ ಬಡಿಬೇಕು ಗೊತ್ತೇನ?
ಹಾ ಕೆವ್ರಲೆ
ಕೆರು ಇರ್ತಾವಲ್ಲ, ಕೆರು ಹಚ್ಚಿಕೆರಿಂದ ಬಡಿಯುವ ಆಮೇಲೆ ನತ್ತಿ ನತ್ತಿ ಗೊತ್ತಾಕತ್ತೀವ್ರಿ.
ಹೆಂಗತ್ರಿ?
ಏನು ಮಾತಾಡ್ತಾವೋ ಏನು ಸುದ್ದಿಯೋ, ಎಲ್ಲಿ ಯಾವಾರೋ ನಾ ಹಾಡಿದ್ದ ಏನು ಪದ ಹಾಡಿನಿ, ನಾ ಏನು ಹೇಳಿದ್ದ ವಿಷಯ ಹೇಳಿನಿ, ಅದನ್ನ ಎಲ್ಲ ಬಿಟ್ಟಾಳೋ.
ಹಾ
ಬಿಟ್ಟು ಬಂದಕ್ಕೆ ಚಿಲ್ಲರ್ ಗಿಚ್ಚಿ ಗಿರಿಗಿರಿ ಯಾವಾರ ನಡಿಸಾಳಿ ಇಲ್ಲಿ.
ತಮ್ಮ, ಅವ ಏನ ಆಕಿ ಹಿಂದೆ ಏನು ತಾಳ ಬಾರಿಸ್ತಾನಲ್ಲ, ಆಕಿ ಹಾಡಿದ ನೀ ಜವಾಬ ಮಾಡಿಲ್ಲತ್.
ಹಾ ಆ ಏನ್ ಹೇಳ್ತಾನ? ಹಾ ಹಾ ಜವಾಬ್ ಮಾಡಿರತ್ ಹೇಳ್ತಾನ ನೋಡ್ರಿ ನೀವು.
ಇವು ದೀಡ್ ತಂಬಡೆ ಅವ.
ಇವ ಕುರ್ಸಾಲಿಗಿತ್ತಿ ಮಗ ಅಣ್ಣ ಅವಾಗ ಅಂದ್ರ ಬುದ್ಧಿ ಬರ್ತೈತೆ ಅವ.
ಏ ಆಗಳೆ ಅಂದನ.
ಯಾಕ ತಿಳ್ಕೊ ನೀನು, ನಿನಗೊಂದು ಮಾತು ಹೇಳ್ತಾನ.
ಹಾ
ಏ ಇನ್ನು ನಿಂದ ಎಲ್ಲ ವಯಸ್ಸಾಗೈತಿ, ನೀನ್ ಅಣ್ಣಂಗ ಮಾಡ ಪವರ್ ಇದ್ರ ಅಂತ ನಿನಗೆ ಹೇಳ್ತಾನ.
ಹಾ ಏ ಹುಂಚಿ ಗಿಡ ಅಂದ್ರೆ ಹಳಿ ಆದ್ರೂ ಬಿಟ್ಟೈತಿರ ಅದು.
ಏ ಹುಳಿ ಹಂಗಾರ ಹೋಗ್ತೈತಿ ನಮ್ಮ ಮಾಸ್ತರ್ ಅದ್ರ.
ಹಂಗ ತಿಂಗಳಿಗೆ ಒಮ್ಮೆ ಹತ್ತಾವ ನಾನ.
ಅವ ಬೆಣ್ಣ ಹತ್ತವಣ ಬಿಡಂಗಿಲ್ಲ, ಮತ್ತು ಬಂದ ನಿನ್ನ ಕಂಕಾವಣ ಅವ.
ಮನಸ್ಸು ಮಾಡಿದ್ರೆ ಬಿಡುದಿಲ್ಲ.
ಹೌದ್ ಹೌದು, ಕರೆ ಐತಿರ್ಲ್ಯಾ?
ಇಲ್ಲೊಂದು ಶಬ್ದ ಯಾವಪ್ಪ ಅಂದ್ರೆ ವಿಷಯ ಒಳಗೆ ಹೋಗೋಣ.
ಹೌದ್. ಏ ಕರೆ ಐತಿರ್ಲ್ಯಾ ಮಾಸ್ತರ?
ಆಕೆಗತಿ ಚುಲಾಕ ಈ ಮಂದಿ ನಗ್ಸೋದು ಬೇಕಾಗಿಲ್ಲ.
ಅದು ಒಂದು ಕತ್ತಿ ಆಗೈತಿ ಅಂದ್ರೆ ಕತ್ತಿ ಬೆನ್ನ ಹತ್ತುದು ಬೇಡ.
ಹಾ
ಒಟ್ಟ ವಿಷಯಗಳ ಬಗ್ಗೆನ ಒಟ್ಟ ಶಾಸ್ತ್ರ ಬಗ್ಗೆನ ನಡೀಲಿ ಯಾವಾರ.
ಹೌದಲ್ಲ.
ಹೌದು.
ಇಲ್ಲಿ ವಿಷಯ ಏನು ತಂದಿಟ್ಟಾಳೀಗ?
ಏನ್ ತಂದಾಳ ಹೆಣ್ಮಗಳು?
ಖುರಾನ್ ಒಳಗ ಅಲ್ಲಾದಿಂದ ಈ ಮುಖದಿಂದ ಎಷ್ಟು ಅಧ್ಯಾಯ ಇಳ್ದಾವು.
ಹೌದ್
ಅಲ್ಲಾನ ಮುಖದಿಂದ ಎಷ್ಟು ಅಧ್ಯಾಯ ಇಳ್ದವು, ಯಾವ ಪಾಠದಲ್ಲಿ ಇಳ್ದವು ಕೇಳಕಿನ.
ಹ ಹ ಅದ ಹೆಂಗ ಈಗೀಗ ಗೊತ್ತಾಕೈತಿ, ಅದ್ರ ಅಭ್ಯಾಸನ ಈಗೀಗಿಲ್ಲ.
ಅಲ್ಲಿ ಗುಡಿಯಾಗ ಯಾಕೆ ಗಂಟಿಲ್ಲ, ಮತ್ತ ಮೇಲಾಗ ಯಾಕಪ್ಪ ಅಲ್ಲಾಗ ಯಾಕೆ ಕುಂಕುಮ ಇಲ್ಲ, ಪರಮಾತ್ಮಗೆ ಯಾಕೆ ಕುಂಕುಮ ಐತೆ?
ಹ ಹ ಹೌದ್ ಹೌದ್ರಲೇ.
ಏ ಹುಚ್ಚಿ, ದೇವರ ಒಬ್ಬನ ನಾಮ ಹಲವಾರು ಅವಂಗದಾವು.
ಹ ಹೌದ್ ಹೌದ್ ಕರೆ ಐತ್ರಿಲೇ.
ನಾವು ನೀವು ಏನು ಮಾಡಿದೆವು ಈ ಭೂಮಿಗೆ ಅಲ್ಲ ಪರಮಾತ್ಮ ಇಲ್ಲಿ ಏನ ಒಂದೇ ಅದ ನಾವು.
ಹ
ಸೌ ಸುನಾರ್ಗೆ ಏಕ್ ಲವರ್ಗೆ ಇದ್ದಂಗ ಅವು.
ಏ ಮಾಸ್ತರ ಇರ್ಲಿ, ಹೆಣ್ಮಗಳು ಭಾಳ ಚಂದ ಚಂದ ಹೇಳ್ಕೊತ ಹೋಗ್ಯಾಳ, ಈ ಪದ್ಯ ರೂಪದಾಗ ಹೇಳ್ಕೊತ ಹೋಗ್ ನಡಿ.
ಹ ನಡಿಲಿಲ್ಲ ಒಂದು ತುಸು ನಿಂತು ಮಾತಾಡೋನು. ಹಾ ದೇವ ದೇವರತ.
ಆ ದೈವ ದೇವರ ಅಂತ ನೋಡಿ ನನ್ನ ಕೇಳ್ಯಾಳ ನಿಂತ.
ಹಾ ಹೌದಪ್ಪ,
ಅಲ್ಲ ಹುಡುಗಿ ನನ್ನ ಕೇಳತಾಳ ನಿಂತ.
ಹೌದ.
ಹೌದು ನನ್ನ ಕೇಳ್ಯಾಳ ನಿಂತ.
ಮತ್ತೇನಾಯ್ತಮ್ಮ ಮುಂದ?
ಏ ದೈವ ದೇವರಂತ ನಮನ
ನಮಗ ಕೇಳದಾಳೋ ಆ
ಏ ಎಲ್ಲಿ ಅದಾನ ಅಂದಿ ದೇವರ.
ದೇವರ
ಏ ದೇವರ ಕಾಣಬೇಕಾದ್ರ ಕಷ್ಟ ಬಹಳ ಐತಿ, ದೇವರ ಇರತಾನ ನೋಡ.
ದೇವರ ಇರತಾನ ನೋಡ ಪರಬಾರ ಹಾಗೆ ಆಗ ಹಾಗೆ ಆಗ.
ಅಲ್ಲ ಏ ದೇವರ ಕಾಣಬೇಕಾದ್ರ ಕಷ್ಟ ಬಹಳ ಐತಿ, ದೇವರ ಇರತಾನ ನೋಡ.
ದೇವರ ಇರತಾನ ನೋಡ ಪರಬಾರ ಹಾಗೆ ಆಗ ಹಾಗೆ ಆಗ.
ಆ ಕಸ ಮೂಳ ಹೆಂಗ ಸರಿ ಗೆಲ್ಲ
ಏನಾಯ್ತಪ್ಪ?
ನೋಡಿ ದೇವರ ಸಿಗಬೇಕಾದ್ರ
ಏನ್ ಮಾಡ್ಬೇಕು ಹುಡುಗಿ?
ಹುಡುಗಿ ಭಗವಂತ ಧ್ವರಿಬೇಕಾದ್ರ
ಹೌದಪ್ಪ,
ಕೇಳ ಪರಮಾತ್ಮ ಸಿಗಬೇಕಾದ್ರ.
ಏನ್ ಮಾಡ್ಬೇಕು ಮಸಿಮಳ ಹುಡುಗಿ?
ಏ ಕಸಮೋಳಿ ಹಂಗ ಶ್ರೀಗೆಲ್ಲ ದೇವರ
ದೇವರ ಸಿಗಬೇಕಾದ್ರ
ಏ ಕಷ್ಟ ಬಹಳ ಐತಿ ಅನಿವಾರ್ಯ. ಏ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜವಿರಲಿ ಭೇಟಿ ಆಗತಾರ ನಿನಗ.
ಭೇಟಿ ಆಗ್ತಾನ ನಿನಗ ದೇವರ ಹಾಗೆ ಆಗ ಹಾಗೆ ಆಗ.
ಹೌದು. ಏ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜವಿರಲಿ ಭೇಟಿ ಆಗತಾರ ನಿನಗ.
ಆಗ್ತಾನ ನಿನಗ ದೇವಾರ
ಏ ದೇವರ ತಾಯಿ ತಂದಿ ಹೆಸರ ಕೇಳ.
ಕೇಳತಾರೋ
ಏ ಅವಾಗ ತಾಯಿ ತಂದಿ ಇಲ್ಲ ಯಾರ.
ಇಲ್ಲ ಇಲ್ಲ ಯಾರ
ಏ ನಿರಾಕಾರ ವಸ್ತು ಅವ ಕಂಡದಾನ ಸ್ವಯಂ ಜ್ಯೋತಿ ನೋಡ.
ಜ್ಯೋತಿ ಅವನ ಪರಬಾರ
ಏ ನಿರಾಕಾರ ವಸ್ತು ಅವ ಕಂಡದಾನ ಸ್ವಯಂ ಜ್ಯೋತಿ ನೋಡ.
ಜ್ಯೋತಿ ಅವನ ಪರಬಾರ
ನಿಮ್ಮ ದ್ರೌಪದಿಗೆ ಅಪತ್ ಬಂದಾಗ ದೇವರ ಮುಂದ ಬಂದ ನಿನ್ನ ಶೀಲ ಕಾಯ್ದೆ ಧನ ಸ್ವಂತ.
ಕಾಯ್ದ ಧಾರ ಸ್ವಂತ
ಏ ನಿನ್ನ ಮಾನ ಕಾಯ್ದೆ ಧನ ಸ್ವಂತ.
ಧಾರ ಸ್ವಂತ
ನಿಮ್ಮ ಸೀತಾದೇವಿ ಅಶೋಕ ಗಿಡದ ಬಡಗ ಕೊಂತ ನನ್ನ ಬಾಲ ಬ್ರಹ್ಮಚಾರಿ ಹನುಮಂತ ಸೋದ ಮಾಡಿ ತಂದ. ಏ ನಿಮ್ಮ ಹಿರಗುಡ್ಡದೆಲ್ಲ ಮಾಡ್ಕೊತ ಕೊತ್ತಿತವನವ. ನಮ್ಮ ಜಮದಗ್ನಿದಿಂದ ನಿಮ್ಮ ಎಲ್ಲವಾಗ ಭತ್ತ ಆಗತ. ಏ ಸೊಲ್ಲಾಪುರ ಸಿದ್ಧರಾಮ ಕಮರಿ ಕೊಳ್ಳ ಹರಲ ಕಣೆ. ಅಲ್ಲಿ ದೇವರ ಆಗ್ಯಾನ ತೋರತ.
ಇಲ್ಲಿ ಏನ್ ಹೇಳ್ತಾಳ ಹೆಣ್ಮಗಳು?
ಏನಂತಾಳಪ್ಪ?
ಏ ನಿನ್ನ ದೇವರು ಎಲ್ಲಿದಾನ? ದೇವರು ಯಾರಿಗೆ ಕಾಣಿಸ್ಯಾನ?
ಹೌದ.
ದೇವರಂದ್ರ ಎಲ್ಲಿ?